ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಆಗಸ್ಟ್ ಹದಿನೆಂಟು. ನಗರದ ಸರಸ್ವತಿಪುರಂನಲ್ಲಿರುವ ಈಜುಕೊಳದ ಆವರಣದಲ್ಲಿ ಮೈಸೂರು ಜಿಲ್ಲಾ ಈಜು ಸಂಸ್ಥೆ ಐಡಿಎಸ್ಎ ವತಿಯಿಂದ ರಾಜ್ಯ ಮಟ್ಟದ ನಾನ್ ಮೆಡಲಿಸ್ಟ್ ಈಜು ಸ್ಪರ್ಧೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಮಟ್ಟದ ನಾನ್ ಮೆಡಲಿಸ್ಟ್ ಈಜು ಸ್ಪರ್ಧೆಯಲ್ಲಿ ಮೈಸೂರು ಜಿಲ್ಲೆ ಮಾತ್ರವಲ್ಲದೆ ರಾಜ್ಯದ ವಿವಿಧೆಡೆಗಳಿಂದ ಏಳು ವರ್ಷದಿಂದ ಹದಿನಾಲ್ಕು ವರ್ಷದೊಳಗಿನ ಮಕ್ಕಳಿಗೆ ಈ ಸ್ಪರ್ಧೆ ಹಮ್ಮಿಕೊಂಡಿರುವುದಾಗಿ ತಿಳಿಸಿದರು. ಸ್ಪರ್ಧಿಸಿದ ಎಲ್ಲ ಮಕ್ಕಳಿಗೂ ಮೆಡಲ್ ಮತ್ತು ಪ್ರಶಸ್ತಿ ಪತ್ರವನ್ನು ನೀಡುವುದಾಗಿ ಹಾಗೂ ಸ್ವಿಮ್ಮಿಂಗ್ ಅನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಉತ್ತೇಜಿಸುವ ಸಲುವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದಾಗಿ ಆಯೋಜಕರು ತಿಳಿಸಿದರು. ಈ ಸ್ಪರ್ಧಾ ಕಾರ್ಯಕ್ರಮದಲ್ಲಿ ಮೈಸೂರು ಜಿಲ್ಲಾ ಈಜು ಸಂಸ್ಥೆ ಅಧ್ಯಕ್ಷರಾದ ಅರ್ಜುನ್ ರಂಗ, ಮೈಸೂರು ವಿವಿ ಸಿಂಡಿಕೇಟ್ ಸದಸ್ಯರಾದ ಡಾಕ್ಟರ್ ಸಿ ಬಸವರಾಜು, ಮೈಸೂರು ವಿವಿ ದೈಹಿಕ ಶಿಕ್ಷಣ ವಿಭಾಗ ನಿರ್ದೇಶಕರಾದ ಡಾಕ್ಟರ್ ಸಿ ವೆಂಕಟೇಶ್, ಸಂಸ್ಥೆಯ ಕಾರ್ಯಕ್ರಮದ ಆಯೋಜಕ ಕಾರ್ಯದರ್ಶಿಗಳಾದ ಎಸ್ ಮನೋಜ್, ಆಲ್ಬರ್ಟ್ ಸೆಬಾಸ್ಟಿನ್ ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
From Global Sport Association, Mysore. Second place goes to Manasvi G S R C Mysore with a timing of one minute forty-four, forty-five point four nine seconds. Third place goes to Bhavisha P from Pooja Aquatic Center, Bangalore with a timing of one point four eight minutes. The results of Group one boys two hundred meter individual medley are as follows. Manish V from P M S, Karan Naraji from Dolphin Aquatics has got first place with a timing of thirty-four point six zero seconds.
ಹತ್ತು ವರ್ಷದ ನಂತರ ಈ non medalist state level competition ಮಾಡ್ತಾ ಇದ್ದೀವಿ. ಎಲ್ಲ ಚಿಕ್ಕ ಮಕ್ಕಳಿಗೆ ಎಂಕರೇಜ್ಮೆಂಟ್ ಆಗಲಿ, ನಾನ್ ಮೆಡಲಿಸ್ಟ್ ಈಗ ಯಾವುದೇ ನ್ಯಾಷನಲಲ್ಲಾಗಲಿ ಸ್ಟೇಟಲ್ಲಾಗಲಿ compete medal ಆಗಿಲ್ಲದೆ ಇರೋರು ಅವರಿಗೆ ಒಂದು ಪ್ರೋತ್ಸಾಹ ಮಾಡಿ ಚಿಕ್ಕ ಮಕ್ಕಳಿಗೆ ಎರಡು ಸಾವಿರದ ಏಳರಿಂದ ಎರಡು ಸಾವಿರದ ಹತ್ತೊಂಬತ್ತರವರೆಗೆ ನಾಲ್ಕು ಹದಿನಾಲ್ಕು ವರ್ಷದಿಂದ ಹದಿನಾಲ್ಕು ವಯಸ್ಸುವರೆಗೂ ಆರು ವರ್ಷದ ವಯಸ್ಸುವರೆಗೂ ಇದ್ದಾರೆ.
Samarth Nagaraj from P M S C Swimming Center, Bangalore has got second place with a timing of thirty-five point five zero seconds. Jayant K from Eklavya Sports Academy has got third place with a timing of thirty-seven point nine six seconds.
ಇದೇ ಅಶು ಹತ್ತು ವರ್ಷದ ನಂತರ ಮಾಡ್ತಾ ಇದ್ದೀವಿ state level non medalist competition ಅಂತ. ನಾನ್ನೂರಕ್ಕೂ ಜನ ಹೆಚ್ಚು ಭಾಗವಹಿಸಿದ್ದಾರೆ. ಬೆಂಗಳೂರು, ಕಲಬುರಗಿ, ಶಿವಮೊಗ್ಗ, Hassan ಎಲ್ಲ ಕಡೆಯಿಂದನೂ ಬಂದಿದ್ದಾರೆ.
A call going on for event number twenty-six, fifty meter breaststroke group cycle.
ಇದಕ್ಕಾದ ಪ್ರೋತ್ಸಾಹದ
I repeat, a call going on for event number twenty-six, fifty meter breaststroke group cycle.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಏ- ಏನ್ ಮಾಡೋ ಉದ್ದೇಶ ಏನು?
Before the winner the score.
ಸುಮಾರು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ? ಮಾಡೋ ಉದ್ದೇಶ ನೀವು ಇದು ಈ ಕಾರ್ಯಕ್ರಮ?
ಯಾರು ಸರ್? ನಾನು ನಾನು ಇಲ್ಲೇ ಸ್ವಿಮ್ಮರ್ ಆಗಿ ಇದ್ದೆ. ಇಲ್ಲೇ ಕಾಂಪಿಟೇಟರ್ ಲೆವೆಲಲ್ಲಿ ಎಲ್ಲ ಪಾರ್ಟಿಸಿಪೇಟ್ ಮಾಡಿ ಇಲ್ಲೇ ಕೋಚ್ ಕಮ್ ಲೈಫ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ, ಯೂನಿವರ್ಸಿಟಿ ಎಂಪ್ಲಾಯ್ ಆಗಿ.
ಇದು ಅದೇ ಉತ್ಸಾಹಕ್ಕೆ ಎಲ್ಲ ಇದು ಒಂದು ಮೈಸೂರಲ್ಲಿ ಅವೇರ್ನೆಸ್ ಇಲ್ಲ. ಸ್ವಿಮ್ಮಿಂಗು ಆಗಲಿ, ಇನ್ನೊಂದು ವಾಟರ್ ಪೋಲೋ ಅಂತಿದೆ, ಅದೊಂದು ಅವೇರ್ನೆಸ್ ಇಲ್ಲ ಮೈಸೂರಲ್ಲಿ. ಸ್ವಲ್ಪ ಸ್ವಿಮ್ಮಿಂಗ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಕು ಅಂತ ಒಂದು ಉದ್ದೇಶಕವಾಗಿ ಒಂದು ಸ್ವಿಮ್ಮಿಂಗ್ನ ಈಜು ಸ್ಪರ್ಧೆಯನ್ನು ಇಟ್ಟಿದ್ದೀವಿ. ಮೈಸೂರು ಜಿಲ್ಲಾ ಈಜು ಸಂಸ್ಥೆ ಕಡೆಯಿಂದ ಮಾಡ್ತಾ ಇದ್ದೀವಿ.
ಗೆದ್ದಂಥವ್ರಿಗೆ ಏನು ಪ್ರೈಸಸ್ಗಳು ಯಾವ
ಗೆದ್ದಂಥವ್ರಿಗೆ ಮೆಡಲ್ ಸರ್ಟಿಫಿಕೇಟ್ ಇದೆ.
ಎಂಟ್ರಿ ಫೀಸ್ ಏನಾರು?
Entry fees five hundred rupees entry fees ಇದೆ. ನೆಕ್ಸ್ಟು ನೆಕ್ಸ್ಟ್ ಕೂಡ ಮಾಡ್ತೀವಿ, ಹಿಂಗೆ ಮಾಡ್ತಾ ಇರ್ತೀವಿ. ಏನಕ್ಕೆ ಮ ಎಂಕರೇಜ್ಮೆಂಟ್ ಬೇಕು ಮಕ್ಕಳಿಗೆ, ಒಂದು ಫ್ಯೂಚರಲ್ಲಿ ಒಳ್ಳೆ ಥರದ್ದು ಸ್ವಿಮ್ಮಿಂಗಲ್ಲಿ ಇದೆ. ಎಲ್ಲ ಕಡೆ ಇದೊಂದು ಸ್ವಿಮ್ಮಿಂಗ್ ಅನ್ನೋದು ಒಂದು ಬರಬೇಕು. ಈಗ ಒಲಿಂಪಿಕಲ್ಲಿ ನಿಮ್ಮ ಇಂಡಿಯಾದಲ್ಲೇ ಸ್ವಲ್ಪ ಇದಿದೆ.
ಅಲ್ಲ, ನಮ್ಗೀಗ ಸ್ವಿಮ್ಮಿಂಗ್ ಅಂದ್ರೆ ಮಕ್ಕಳು ಬಂದ್ರೆ ನೀರಿಗೆ ಭಯ ಪಡ್ತಾರೆ ಪೇರೆಂಟ್ಸ್ಗಳು, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತಾರೆ?
ಹೌದು ಸರ್, ಭಯ ಭಯ ಅಂತದ್ದು ಏನಿಲ್ಲ ಸರ್. ಏನು ಅಂದ್ರೆ ಪೇರೆಂಟ್ಸ್ಗಳು ಕಳಿಸ್ಬೇಕು, ಆರು ವರ್ಷ ಆಗಲಿ ಐದು ವರ್ಷ ಆಗಲಿ ಕಳಿಸ್ಬೇಕು. ಅವಾಗಿಂದನೇ ನಮ್ಗೆ ಎಂಕರೇಜ್ಮೆಂಟ್ ಬರೋದು. ಮಕ್ಕಳು ಕಲಿ ಕಲಿಯಕ್ಕೆ ಬಂದ್ರೇನೆ ಎಲ್ಲರಿಗೂ ಒಂದು ಇದು ಮಾಡೋದು. ಯಾವುದೇ ಥರದ್ದು ಏನು ಇನ್ಸಿಡೆಂಟ್ ಆಗಲ್ಲ, ಮಕ್ಕಳು ಕಲ್ತ್ರೇನೆ ಚೆನ್ನಾಗಿರುತ್ತೆ. ಸ್ವಿಮ್ಮಿಂಗ್ ಮಾಡೋದು ಅನ್ನೋದು ಒಂದು ಎಲ್ಲ ಹೆಲ್ತ್ಗೂ ಪ್ರಾ ಇದಿರಲ್ಲ, ಪ್ರಾಬ್ಲಮ್ ಇರಲ್ಲ.
ಕಾರ್ಯಕ್ರಮ ಬಿಟ್ಟು ಉಳಿದ ದಿವಸ ಏನಿರುತ್ತೆ ಇಲ್ಲಿ ಕೋಚಿಂಗ್ಗೆ?
ಮಾರ್ನಿಂಗ್ ಬ್ಯಾಚಸ್ ಇರುತ್ತೆ, six thirty, seven thirty, eight thirty. ಇದು ಇದೆಲ್ಲ ಬಂದು ಜನರಲ್ ಬ್ಯಾಚು. ಕಾಂಪಿಟೇಟಿವ್ ಬ್ಯಾಚ್ ಬಂದು ಈವ್ನಿಂಗ್ ಫೈವ್ ಟು ಸಿಕ್ಸ್ ಸೆವೆನ್ವರೆಗೂ, ಸೆವೆನ್ ತರ್ಟಿವರೆಗೂ ತಗೋತಾ ಇದ್ದೀವಿ.
ಅವ್ರಿಗೆ ಏನೇನು ಫೀಸ್ ಯಾವ
ಅವ್ರಿಗೆ ಅನ್ ಅನ್ನ ಹನ್ನೆರಡು ಸಾವಿರ ರೂಪಾಯಿ ಇದೆ ವರ್ಷ ವರ್ಷಕ್ಕೆ. ಇಯರ್ಲಿ ಪಾಸ್ ಬಂದು ಹನ್ನೆರಡು ವರ್ಷ ಹನ್ನೆರಡು ಸಾವಿರ ಇದೆ.
ಈ ಕಾರ್ಯಕ್ರಮ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದಾರೆ?
ಸರ್, ಈ ಕ್ರಮ ಇದೆ first ವರ್ಷ ಮಾಡ್ತಾ ಇದೀವಿ.
Breaststroke girls, the results are as follows.
ಹತ್ತು ವರ್ಷದ ನಂತರ state level sub junior ಮಾಡಿದ್ರು.
Samhita Srivatsa from P M S C has got the first place with a timing of forty-six seconds.
ನಮ್ಮ ಸೀನಿಯರ್ಸ್ ಆದ Nabiraj sir, Puttaswamy sir, Satish sir, Jayakumar sir, ಇವ್ರಿಗೂ ಇವ್ರ ಅಂಡರಲ್ಲಿ ಒಂದು ಹತ್ತು ವರ್ಷದ ನಂತರ ಸ್ಟೇಟ್ ಲೆವೆಲ್ ಆಗಿತ್ತು.
Tejika from M P S A has got the second place with a timing of forty-nine point one one seconds. Nidhi from B S R got the third place with a timing of
ಈಗಲೇ ಇವಾಗ ನಾನ್ ಮೆಡಲಿಸ್ಟ್ ಮಾಡ್ತಾ ಇದ್ದೀವಿ.
ತಮ್ಮ ಹೆಸರು?
Manoj S, organising secretary, event organising.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.